ಸುಮಾರು ಮೂವತ್ತು ವರ್ಷಗಳ ಈ ಮೀಸಲಾತಿ ಒಳ ಮೀಸಲಾತಿ ಹೋರಾಟದ ಪ್ರತಿಫಲವಾಗಿ ಏನು ಒಳ ಮೀಸಲಾತಿಗೆ ಹೋರಾಟ ಮಾಡಿದಂಥ ನಮ್ಮ ನಿಮ್ಮೆಲ್ಲರ ತಾಯಂದಿರ ತಂದೆಯರ ಅಣ್ಣ ತಮ್ಮಂದಿರ ಸುಮಾರು ಹತ್ತರಿಂದ ಹನ್ನೆರಡು ಜನರ ಪ್ರಾಣವನ್ನು ಕೊಟ್ಟಂಥ ಈ ಹೋರಾಟಕ್ಕೆ ಕೊನೆಯದಾಗಿ ಏನು ಸುಪ್ರೀಂ ಕೋರ್ಟಿನ ಆದೇಶದ ಮುಖಾಂತರ ಮೂವತ್ತು ವರ್ಷಗಳ ಈ ಹೋರಾಟದ ಒತ್ತಡದ ಪ್ರತಿಫಲವಾಗಿ ಏನು ಏಳು ಜನ ನ್ಯಾಯಾಧೀಶರ ಬೆಂಚಲ್ಲಿ ಸುಮಾರು ಆರು ಜನ ನ್ಯಾಯಾಧೀಶರು ಏನು ಒಳ ಮೀಸಲಾತಿಗಾಗಿ ಏನು ಬೇಡಿಕೆಯನ್ನು ಇಟ್ಟಿದ್ದಾರೆ ಆ ಬೇಡಿಕೆ ನ್ಯಾಯಯುತವಾಗಿದೆ ಅದಕ್ಕೋಸ್ಕರ ಈ ದೇಶದ ಪ್ರತಿಯೊಂದು ರಾಜ್ಯದ ಸರ್ಕಾರಗಳು ಇದನ್ನು ಅನುಷ್ಠಾನಗೊಳಿಸಲಿಕ್ಕೆ ಅವರಿಗೆ ಅಧಿಕಾರ ಇದೆ ಎಂಬ ಸಂದೇಶವನ್ನು ಆದೇಶವನ್ನು ಮಾಡಿದ್ದಾರೆ ಅದಕ್ಕೆ ನಾವು ಆ ಸುಪ್ರೀಂ ಕೋರ್ಟ್ಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ ಆದರೆ ಸುಮಾರು ದಿವಸಗಳಾದರೂ ಕೂಡ ಸುಪ್ರೀಂ ಕೋರ್ಟ್ನ ಆದೇಶ ಬಂದ ಸುಮಾರು ದಿವಸಗಳಾದರೂ ಕೂಡ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಅದನ್ನು ಅನುಷ್ಠಾನಕ್ಕೆ ಇನ್ನು ಅನುಷ್ಠಾನಗೊಳಿಸಿಲ್ಲ ಈ ವಿಳಂಬ ನೀತಿಯನ್ನ ನಾವೆಲ್ಲರೂ ಈ ರಾಜ್ಯದ ಏನು ವಂಚಿತ ಜನಾಂಗ ಇವತ್ತು ಪ್ರಶ್ನೆ ರಾಜ್ಯ ಸರ್ಕಾರವನ್ನು ನಾವು ವಿನಂತಿ ಮಾಡ್ತಾ ಇದ್ದೀವಿ ನಾವು ನಿಮಗೆ ಏನು ಬೇರೆ ಏನನ್ನು ಕೇಳ್ತಾ ಇಲ್ಲ ನೀವು ಯಾರಿಗೆ ವಿರೋಧವಾಗಿದ್ದೀರೋ ಪರವಾಗಿದ್ದೀರೋ ಅದು ನಮಗೆ ಬೇಕಾಗಿಲ್ಲ ಈ ದೇಶದಲ್ಲಿ ಸಂವಿಧಾನ ಮತ್ತು ಸುಪ್ರೀಂ ಕೋರ್ಟು ಇದಕ್ಕಿಂತೂ ಹೆಚ್ಚಿನವರು ದೊಡ್ಡವರು ಈ ದೇಶದಲ್ಲಿ ಯಾರೂ ಇಲ್ಲ ಅಂದಮೇಲೆ ಈ ಸುಪ್ರೀಂ ಕೋರ್ಟಿನ ಆದೇಶವನ್ನು ವಿಳಂಬ ಮಾಡಲಿಕ್ಕೆ ಕಾರಣ ಏನೆಂಬ ಎಂಬ ಪ್ರಶ್ನೆಯನ್ನು ನಾವು ನಿಮ್ಮ ಮುಂದೆ ಇದ್ದೀವಿ ಇವತ್ತು ಸದಾಶಿವ ಆಯೋಗದ ವರದಿಯಲ್ಲಿ ಏನಿದೆ ಸದಾಶಿವ ಆಯೋಗದ ವರದಿಯಲ್ಲಿ ಮಾದಿಗರಿಗೆ ಆರು ಪರ್ಸೆಂಟ್ ಕೊಡಬೇಕನ್ನೋದಿದೆ ಐದು ಪರ್ಸೆಂಟು ಚಲವಾದಿಗಳಿಗೆ ಇದೆ ಮೂರು ಪರ್ಸೆಂಟು ಲಂಬಾಣಿಗಳಿಗೆ ಒಡ್ರಿಗೆ ಕೊರೋರಿಗೆ ಕೊರ್ಚರಿಗೆ ಇನ್ನೂ ಒಂದು ಪರ್ಸೆಂಟ್ ಯಾರಿಗಿದೆ ಅಲೆಮಾರು ಜನಾಂಗಕ್ಕೆ ಅಥವಾ ಈ ಸಮಾಜದಿಂದ ದೂರಿರುವಂಥ ಜಾತಿಗಳಿಗೆ ಮೀಸಲಾತಿಯನ್ನು ಕೊಡಬೇಕಾದಂಥ ಸದಾಶಿವ ಆಯೋಗದ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ ಅದು ಸುಮಾರು ವರ್ಷಗಳ ನಂತರದಲ್ಲಿ ಯಾವುದೇ ಸರ್ಕಾರ ತಮ್ಮ ಶಿಫಾರಸ್ಸನ್ನು ಮಾಡಿದ ತಕ್ಷಣ ಒಳ ಮೀಸಲಾತಿ ಜಾರಿಗೆ ಆಗಲಿಕ್ಕೆ ಸಾಧ್ಯತೆ ಇಲ್ಲ ಈ ಸತ್ಯವನ್ನು ಕಂಡು ನಮ್ಮ ಮಾದಿಗ ಸಮಾಜದ ಹತ್ತು ಹಲವಾರು ಜನರು ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕಿದಾಗ ಮತ್ತು ಈ ಹೊರಗಿನ ಈ ಸಮಾಜದ ಒತ್ತಡ ಹೋರಾಟದ ಒತ್ತಡದಿಂದ ಇವತ್ತು ನಮಗೆ ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಬಂದಿದೆ ಅದನ್ನು ಅನುಷ್ಠಾನಗೊಳಿಸಬೇಕಂತ ಹೇಳಿ ಅದಕ್ಕೆ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ವಿನಂತಿ ಮಾಡ್ತಾ ಇದ್ದೀವಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಈ ಸರ್ಕಾರ ಈ ಸುಪ್ರೀಂ ಕೋರ್ಟಿನ ಆದೇಶವನ್ನು ನೀವು ಅನುಷ್ಠಾನ ಮಾಡಲಿಕ್ಕೆ ಏನು ತೊಂದರೆ ಇದೆ ಸುಪ್ರೀಂ ಕೋರ್ಟಿನ ಆದೇಶ ಬರಲಿಕ್ಕೆ ಮುಂಚೆ ನೀವು ಬೇಡ ಅಂತಾರೆ ಇವ್ರು ಬೇಡ ಅಂತಾರೆ ಅವ್ರದ್ದು ಇದೆ ಇವ್ರದ್ದು ಇದೆ ಅಂತ ಅನ್ನೋದು ನೆಪ ಹೇಳ್ಬೋದಾಗಿತ್ತು ಇವತ್ತು ನೆಪ ಹೇಳಲಿಕ್ಕೆ ನಿಮಗೆ ಕಾರಣಗಳನ್ನೇ ಇಲ್ಲ ನೀವೊಂದು ತೀರ್ಮಾನ ತಗೋಬೇಕು ಒಂದೇ ಒಂದು ಲೈನ್ ತೀರ್ಮಾನ ತೆಗೆದುಕೋಬೇಕು ಅದೇನದು ಸುಪ್ರೀಂ ಕೋರ್ಟಿನ ಆದೇಶ ಪ್ರಕಾರ ಈ ರಾಜ್ಯದಲ್ಲಿರುವಂಥ ಎಸ್ಸಿಯಲ್ಲಿರುವಂತಹ ಜನರಿಗೆ ಒಳ ಮೀಸಲಾತಿಯನ್ನು ಈ ಸರ್ಕಾರ ಬದ್ಧವಾಗಿದೆ ಇದನ್ನು ಜಾರಿ ಮಾಡ್ತಿವಂತ ನೀವು ಇವತ್ತೇ ಆದೇಶ ಮಾಡಲಿಕ್ಕೆ ತೀರ್ಮಾನ ತೆಗಿಬೇಕಂತ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ ಇವತ್ತು ರಾಜ್ಯ ಸರ್ಕಾರಗಳು ಅನುಷ್ಠಾನ ಮಾಡಬೇಕೆಂಬ ತೀರ್ಮಾನದ ಹಿನ್ನೆಲೆಯಲ್ಲಿ ಇದ್ದಾಗ ಒಂದು ಸತ್ಯ ನಿಮ್ಮೆಲ್ಲರಿಗೆ ಹೇಳಬೇಕಾಗುತ್ತೆ ಅದು ಆಂಧ್ರ ಆಗಿರ್ಬೋದು ಅಥವಾ ತೆಲಂಗಾಣ ಆಗಿರ್ಬೋದು ಕರ್ನಾಟಕ ಆಗಿರ್ಬೋದು ಹರಿಯಾಣ ಪಂಜಾಬ್ ಇನ್ನಿತರ ಯಾವುದೇ ರಾಜ್ಯ ಸರ್ಕಾರಗಳು ತೀರ್ಮಾನ ತೆಗೆದುಕೊಳ್ಳುವಂಥ ಹಂತದಲ್ಲಿರುವಾಗ ಕಾಂಗ್ರೆಸ್ಸಿನ ಹೈಕಮಾಂಡು ಮಲ್ಲಿಕಾರ್ಜುನ ಅವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು ಮಾಡುತ್ತೆ ಆ ಕಮಿಟಿ ಏನು ಹೇಳುತ್ತೆ ಎಲ್ಲ ಕಾಂಗ್ರೆಸ್ನ ಸರ್ಕಾರಗಳಿಗೆ ನಾವು ಹೈಕಮಾಂಡು ಹೇಳೋವರೆಗೂ ತೀರ್ಮಾನ ತೆಗೆದುಕೊಳ್ಳುವವರೆಗೂ ನೀವು ಯಾವುದೇ ಕಾರಣಕ್ಕೂ ಅನುಷ್ಠಾನ ಮಾಡಬಾರದೆಂಬ ತೀರ್ಮಾನವನ್ನು ಇವತ್ತು ಎ ಐ ಸಿ ಸಿಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ಕಮಿಟಿ ಇವತ್ತು ಎಲ್ಲ ಮುಖ್ಯಮಂತ್ರಿಗಳಿಗೆ ಆದೇಶ ಕೊಟ್ಟಿರುವುದರಿಂದ ಇವತ್ತು ಅನುಷ್ಠಾನಗೊಳಿಸಲಿಕ್ಕೆ ವಿಳಂಬವಾಗ್ತಾ ಇದೆ ಇವತ್ತು ನಾನು ಇವತ್ತು ರಾಜ್ಯ ಮತ್ತು ಎ ಐ ಸಿ ಸಿಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಹತ್ರ ನಾವು ವಿನಂತಿ ಮಾಡ್ತಾ ಇದ್ವಿ ಸ್ವಾಮಿ ನಾವೇನು ತಪ್ಪು ಮಾಡಿಲ್ಲ ಯಾವುದೇ ಜನಾಂಗದ ಮೀಸಲಾತಿಯನ್ನು ಕದಿತಾ ಇಲ್ಲ ಅಥವಾ ನೀವು ನೆಚ್ಚಿಕೊಂಡಿರುವಂಥ ಜಾತಿಗಳ ಮೀಸಲಾತಿಯನ್ನು ನಾವು ಕದಿತಾ ಇಲ್ಲ ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀವಿ ವಿನಂತಿ ಮಾಡ್ತಾ ಇದ್ದೇವೆ ಏನು ಸುಮಾರು ವರ್ಷಗಳಿಂದ ಮಾದಿಗರು ಮೂವತ್ತು ವರ್ಷಗಳಿಂದ ಏನು ಹೋರಾಟ ಬಂದರು ಆ ಹೋರಾಟದ ಪ್ರತಿಫಲವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ ಆ ಆದೇಶವನ್ನು ಅನುಷ್ಠಾನಗೊಳಿಸಲಿಕ್ಕೆ ನೀವು ಸಹಕರಿಸಬೇಕು ನಾವು ಮುಂದೆ ಕೊನೆಯದಾಗಿ ಅದು ಯಾವುದೇ ರಾಜ್ಯ ಸರ್ಕಾರಗಳಿರ್ಬೋದು ಬಿಜೆಪಿ ಇರ್ಬೋದು ಜನತಾದಳ ಇರ್ಬೋದು ಅಥವಾ ಕಾಂಗ್ರೆಸ್ ಇರ್ಬೋದು ನಮಗೆ ಪಕ್ಷ ಪಕ್ಷಕ್ಕಿಂತಲೂ ಈ ಜನಾಂಗದ ಹಿತಾಸಕ್ತಿ ಮುಖ್ಯ ಅನ್ನೋದನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಸಮಾಜಕ್ಕೋಸ್ಕರ ಈ ಸಮಾಜದ ಹಿತಕ್ಕೋಸ್ಕರ ಸಮಾಜದ ಭವಿಷ್ಯಕ್ಕೋಸ್ಕರ ನಾವು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಆ ಪಕ್ಷವನ್ನು ತೊರೆದು ಸಮಾಜದ ಹಿತಕ್ಕೋಸ್ಕರ ಪ್ರಾಣ ಕೊಡಲಿಕ್ಕೆ ತಯಾರಿದ್ದೀವ ಮಾತನ್ನು ಕೂಡ ನಾನು ಈ ಮೂಲಕ ಕೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಆದ್ದರಿಂದ ಅಣ್ಣ ತಮ್ಮಂದಿರೆ ನಿಮ್ಮ ಐಕ್ಯತೆಗೆ ನಮ್ಮ ದೊಡ್ಡ ನಮಸ್ಕಾರಗಳು ಇವತ್ತು ನಿಮ್ಮನ್ನೆಲ್ಲ ನೋಡಿದಾಗ ಬಹುಕು ಬಹು ಖುಷಿಯಾಗುತ್ತೆ ಸಮಾಜದ ಹಿತಕ್ಕೋಸ್ಕರ ಸಮಾಜದ ಭವಿಷ್ಯಕ್ಕೋಸ್ಕರ ಮಕ್ಕಳಿಗೋಸ್ಕರ ಮೊಮ್ಮಕ್ಕಳಿಗೋಸ್ಕರ ನಾವು ಹೋರಾಟ ಮಾಡದ ಇದ್ರೆ ನಮಗೆ ಈ ಮೀಸಲಾತಿ ದೊರೆಯುವುದಿಲ್ಲ ಎಂಬ ಸತ್ಯವನ್ನು ತಿಳ್ಕೊಂಡು ನೀವು ಈ ಹೋರಾಟದಲ್ಲಿ ಭಾಗವಹಿಸಿದ್ರಲ್ಲ ನಿಮ್ಮೆಲ್ಲರ ಪಾದಗಳಿಗೆ ಶರಣು ಶರಣು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇಲ್ಲಿಗೆ ಮುಗಿಯಲ್ಲ ಸಂವಿಧಾನಾತ್ಮಕವಾಗಿ ಎಲ್ಲ ಅನುಕೂಲತೆಗಳನ್ನು ಪಡಬೇಕಾದ್ರು ಯಾರು ನಾವು ಮನೆಯಲ್ಲಿದ್ದರೆ ಯಾರು ಕೊಡೋಕೆ ಸಾಧ್ಯತೆ ಇಲ್ಲ ಅದಕ್ಕೋಸ್ಕರ ನಾವು ಹುಟ್ಟಿನಿಂದಲೂ ಹೋರಾಟಗಾರರೇ ನಾವೆಲ್ಲರೂ ಏನಾದರೂ ಸರ್ಕಾರದ ಅವಕಾಶಗಳನ್ನು ಅನುಕೂಲಗಳನ್ನು ಪಡಿಬೇಕಂತಂದರೆ ಕಾನೂನಿದೆ ಕೊಡಿಯಪ್ಪ ಅಂತಂದ್ರೆ ಯಾರು ಕೊಡ್ತಾ ಇಲ್ಲ ಇವತ್ತು ಹೋರಾಟ ಒಂದೇ ಮಾರ್ಗ ಅದಕ್ಕೋಸ್ಕರ ಆತ್ಮೀಯರೇ ನಾವು ಇವತ್ತು ರಾಯಚೂರು ಜಿಲ್ಲೆಯಲ್ಲಿರುವಂಥ ಎಲ್ಲ ವರ್ಗದ ಜನರು ಇವತ್ತು ನಮಗೆ ಸಪೋರ್ಟ್ ಮಾಡಿದ್ದಾರೆ ಅವರೆಲ್ಲರಿಗೂ ನಾವು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅದಕ್ಕೋಸ್ಕರ ರಾಜ್ಯ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕು ಉದಾಸೀನ ಮಾಡಿದ್ರೆ ಇಡೀ ರಾಜ್ಯಾದ್ಯಂತ ಇದು ಟೆಸ್ಟ್ ಡೋಸ್ ಅಷ್ಟೇ ಇದು ಟೆಸ್ಟ್ ಡೋಸ್ ಪೆನ್ಸಿಲಿನ್ ಇಂಜೆಕ್ಷನ್ ಹಾಕಿ ಮುಂಚೆ ಇದು ಒಂದು ಟೆಸ್ಟ್ ಡೋಸ್ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನೀವು ಒಂದು ವೇಳೆ ಏನಾದರೂ ವಿಳಂಬ ಮಾಡಿದ್ರೆ ಮುಂದೆ ಬರುವಂತ ದಿನಗಳಲ್ಲಿ ನಾವು ನಮ್ಮ ಪ್ರಾಣವನ್ನು ಒತ್ತಿಟ್ಟಾದರೂ ಕೂಡ ಒಳ ಮೀಸಲಾತೆಯ ಈ ಅನುಷ್ಠಾನಕ್ಕೋಸ್ಕರ ಹೋರಾಟ ಮಾಡೇ ಮಾಡ್ತೀವಿ ಎಂಬ ಸತ್ಯವನ್ನು ತಮ್ಮ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹೊಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜಯ ಭೀಮ್